ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತಿನ ವಿಡಿಯೋದಲ್ಲಿ ಈ ತೂಕ ಹೆಚ್ಚಳ ಆಗೋದಕ್ಕೆ ಕೆಲವು ಕಾರಣಗಳ ಬಗ್ಗೆ ನಿಮಗೆಲ್ಲರಿಗೂ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇತ್ತೀಚಿನ ದಿನಗಳಲ್ಲಿ ಜಗತ್ತಿನಾದ್ಯಂತ ಈ ಜನರಲ್ಲಿ ಈ ತೂಕ ಅಗತ್ಯಕ್ಕಿಂತ ಜಾಸ್ತಿ ಆಗ್ತಾ ಇದೆ. ಸೊ ಇದಕ್ಕೆ ಒಂದೇ ಕಾರಣ ಅಂತ ಹೇಳೋದಕ್ಕಾಗೋದಿಲ್ಲ, ಹಲವಾರು ಕಾರಣಗಳು ಕೂಡ ಇರುತ್ತೆ. ಸೊ ನೀವೇನಾದರೂ ನಿಮ್ಮ ತೂಕ ಯಾಕೆ ಜಾಸ್ತಿ ಆಗ್ತಾ ಇದೆ, ಇದಕ್ಕೆ ಕಾರಣ ಏನು ಅಂತ ಅಂದ್ಕೊಂಡಿದ್ರೆ ಸೊ ಈ ವಿಡಿಯೋ ನಿಮಗಾಗಿ. ಸೊ ನಾನು ಇವತ್ತಿನ ವಿಡಿಯೋದಲ್ಲಿ ಕೆಲವು ಪ್ರಮುಖ ಕಾರಣಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ಈ ತೂಕ ಹೆಚ್ಚಳ ಆಗೋದಿಕ್ಕೆ. ಓಕೆ, ಸೊ ಹಾಗಾದರೆ ಯಾವ ಕಾರಣಗಳು ಅಂತ ನೋಡೋದಾದರೆ, ಸೊ ಫಸ್ಟ್ ಒನ್ ನೋಡೋದಾದರೆ ಫುಡ್ ಹ್ಯಾಬಿಟ್, ಅಂದರೆ ಆಹಾರ ಪದ್ಧತಿ. ಸೊ ನಿಮ್ಮ ಆಹಾರ ಪದ್ಧತಿ ಸರಿ ಇರಲಿಲ್ಲ ಅಂತ ಅಂದರೆ ಪುವರ್ ನ್ಯೂಟ್ರಿಷನಲ್ ಕ್ವಾಲಿಟಿ ಇದ್ದಾಗ, ಅಂದರೆ ನೀವು ಸೇವನೆ ಮಾಡುವಂತಹ ಆಹಾರದಲ್ಲಿ ಪ್ರೊಸೆಸಡ್ ಫುಡ್ ಜಾಸ್ತಿ ಇದ್ದಾಗ ಇದು ಕೂಡ ಈ ತೂಕದ ಹೆಚ್ಚಳಕ್ಕೆ ಜಾಸ್ತಿ ಆಗುತ್ತೆ. ಯಾವಾಗ ನೀವು ಪ್ರೊಸೆಸಡ್ ಫುಡ್ನ ಅಂದರೆ ಸಂಸ್ಕರಿಸಿದ ಆಹಾರಗಳನ್ನ ಜಾಸ್ತಿ ಸೇವನೆ ಮಾಡ್ತೀರೋ ಸೊ ಅದು ಈ ಕ್ರೇವಿಂಗ್ಸ್ಗೆ ದಾರಿ ಮಾಡಿಕೊಡುತ್ತೆ. ಸೊ ಯಾವಾಗ ಕ್ರೇವಿಂಗ್ಸ್ ಜಾಸ್ತಿ ಆಗುತ್ತೋ ಸೊ ನೀವು ಅನಗತ್ಯವಾಗಿ ಜಾಸ್ತಿ ಆಹಾರವನ್ನು ಸೇವನೆ ಮಾಡ್ತೀರಾ. ಓಕೆ, ಸೊ ಮತ್ತು ಮೈಂಡ್ಲೆಸ್ ಈಟಿಂಗ್ ಇರೋದು ಕೂಡ ಈ ತೂಕದ ಹೆಚ್ಚಳಕ್ಕೆ ಕಾರಣ ಆಗುತ್ತೆ. ಸೊ ನೀವು TV ನೋಡ್ತಾ, ಮೊಬೈಲ್ ನೋಡ್ತಾ ಆಹಾರ ಸೇವನೆ ಮಾಡೋದ್ರಿಂದ ನೀವು ಟ್ರ್ಯಾಕ್ನ ಕಳೆದುಕೊಳ್ತೀರಾ. ಸೊ ನಿಮ್ಮ ಹೊಟ್ಟೆ ತುಂಬಿರೋದು ನಿಮಗೆ ಸಿಗ್ನಲ್ಲು ಸಿಗೋದಿಲ್ಲ. ಸೊ ಇದರಿಂದನೂ ಕೂಡ ನೀವು ಜಾಸ್ತಿ ಆಹಾರವನ್ನು ಸೇವನೆ ಮಾಡ್ತೀರಾ. ಸೊ ಇದು ಫೈನಲಿ ಈ ತೂಕದ ಹೆಚ್ಚಳಕ್ಕೆ ಕಾರಣ ಆಗುತ್ತೆ. Okay, so next important point ನೋಡೋದಾದರೆ ಫಿಸಿಕಲ್ ಇನ್ಆಕ್ಟಿವಿಟಿ. ಓಕೆ, ಸೊ ಈ ಸೆಡೆಂಟ್ರಿ ಲೈಫ್ ಸ್ಟೈಲ್ ಜಾಸ್ತಿ ಇದ್ದಾಗ, ಅಂದರೆ ನೀವು ಫಿಸಿಕಲಿ ಆ್ಯಕ್ಟಿವ್ ಇಲ್ಲದೇ ಇದ್ದಾಗ ಇದು ಕೂಡ ತೂಕದ ಹೆಚ್ಚಳಕ್ಕೆ ಜಾಸ್ತಿ ಆಗುತ್ತೆ. ಸೊ ನೀವು ಯಾವಾಗ ದಿನನಿತ್ಯ ವ್ಯಾಯಾಮ ಮಾಡ್ತೀರೋ, ಆ್ಯಕ್ಟಿವ್ ಆಗಿರ್ತೀರೋ, ಇದು ನಿಮ್ಮ ಕ್ಯಾಲರೀಸ್ನ ಬರ್ನ್ ಮಾಡೋದಕ್ಕೆ ಸಹಾಯ ಮಾಡುತ್ತೆ, ಮತ್ತು ಮಸಲ್ ಮಾಸ್ನ ಮೇಂಟೈನ್ ಮಾಡೋದಕ್ಕೆ ತುಂಬ ಸಹಾಯ ಮಾಡುತ್ತೆ, ಮತ್ತು ನಿಮ್ಮ ಮೆಟಬಾಲಿಸಮ್ ಕೂಡ ಇಂಪ್ರೂವ್ ಆಗುತ್ತೆ. ಓಕೆ, ಸೊ ನೀವು ಯಾವಾಗ ಆ್ಯಕ್ಟಿವಿಟೀಸ್ ಮಾಡೋದಿಲ್ವೋ ಆಗ ನಿಮ್ಮ ಕ್ಯಾಲರೀಸ್ನ ನೀವು ಬರ್ನ್ ಮಾಡೋದಕ್ಕೆ ಆಗೋದಿಲ್ಲ, ಮಸಲ್ ಮಾಸ್ನು ಸರಿಯಾಗಿ ಮೇಂಟೈನ್ ಮಾಡೋದಕ್ಕೆ ಆಗೋದಿಲ್ಲ, ನಿಮ್ಮ ಮೆಟಬಾಲಿಸಮ್ ಕೂಡ ಡೌನ್ ಆಗುತ್ತೆ. ಸೊ ಇದರಿಂದ ತೂಕ ಹೆಚ್ಚಳ ಆಗುತ್ತೆ. ಓಕೆ, ಸೊ ಈವನ್ ವರ್ಕ್ ಪ್ಲೇಸಲ್ಲೂ ಕೂಡ ತುಂಬ ಸಿಟ್ಟಿಂಗ್ ವರ್ಕ್ ಇದ್ದಾಗ, ಓಕೆ, ಸೊ ತುಂಬ ಇವಾಗ ಸಾಫ್ಟ್ವೇರ್ ಕಂಪ್ನೀಸಲ್ಲೆಲ್ಲ ನೋಡೋದಾದರೆ ಆದಷ್ಟು ಕುಳಿತ್ಕೊಂಡು ಮಾಡುವಂತಹ ಕೆಲಸಗಳೇ ಜಾಸ್ತಿ. ಓಕೆ, ಸೊ ನೀವು ಆಗ ಏನು ಮಾಡಬೇಕು, at least every 30 minutes at least ಒಂದು 2 to 5 minutes ಸ್ವಲ್ಪ ಟೈಮ್ ಮಾಡಿಕೊಂಡು ಸೊ ಆ ಪ್ಲೇಸಲ್ಲಿ ಸ್ವಲ್ಪ ಓಡಾಡಬೇಕಾಗತ್ತೆ, ಇಲ್ಲಾಂದರೆ ಆ ಪ್ಲೇಸಲ್ಲಿ ಸ್ವಲ್ಪ ನಿಂತ್ಕೊಳ್ಬೇಕಾಗತ್ತೆ. ಬೆಟರ್ ಏನಂತ ಅಂದರೆ ನಿಮ್ಮ ವರ್ಕ್ ಪ್ಲೇಸಲ್ಲಿ ನೀವು ಸ್ಟ್ಯಾಂಡಿಂಗ್ ಡೆಸ್ಕ್ನ ಯೂಸ್ ಮಾಡೋದ್ರಿಂದ ತುಂಬ ಬೆನಿಫಿಟ್ ಅಂತಲೇ ನಾವು ಇಲ್ಲಿ ಹೇಳ್ಬೋದು. ಸೊ ನೆಕ್ಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್ ನೋಡೋದಾದರೆ ಸೈಕಾಲಜಿಕಲ್ ಫ್ಯಾಕ್ಟರ್. ಸೊ ಯಾವಾಗ ಈ ಸ್ಟ್ರೆಸ್, ಒತ್ತಡ ಜಾಸ್ತಿ ಆಗುತ್ತೋ ಸೊ ಆಗ ಇದು ಎಮೋಷ್ನಲ್ ಈಟಿಂಗಿಗೆ ಕಾರಣ ಆಗುತ್ತೆ. ಸೊ ನೀವು ನೋಡಿರ್ಬೋದು, ಸೊ ಕೆಲವೊಬ್ಬರು ಸ್ಟ್ರೆಸ್ ಜಾಸ್ತಿ ಆದಾಗ, ಟೆನ್ಷನ್ ಜಾಸ್ತಿ ಆದಾಗ ಆಹಾರವನ್ನು ಜಾಸ್ತಿ ಸೇವನೆ ಮಾಡ್ತಾ ಇರ್ತಾರೆ. ಸೊ ಅಂದರೆ ಅನಗತ್ಯವಾಗಿ ಜಾಸ್ತಿ ಕ್ಯಾಲರೀಸ್ನ ಅವರು ಸೇವನೆ ಮಾಡ್ತಾ ಇರ್ತಾರೆ. ಸೊ ಮತ್ತೆ ನೋಡೋದಾದರೆ ಈ ಮಾನಸಿಕ ತೊಂದರೆಗಳು, ಸೊ ಇದು ಫುಡ್ ಹ್ಯಾಬಿಟ್ಗೂ ಕೂಡ ಎಫೆಕ್ಟ್ ಮಾಡುತ್ತೆ. ಸೊ ಮತ್ತು ಯಾವುದೇ ಥರದ ವ್ಯಾಯಾಮ ಮಾಡೋದಕ್ಕೂ ಕೂಡ ಪ್ರೋತ್ಸಾಹ ನೀಡೋದಿಲ್ಲ. ಸೊ ಇದು ಫೈನಲಿ ಈ ವೆಯ್ಟ್ ಗೇನ್ ಆಗೋದಕ್ಕೆ ಕಾರಣ ಆಗುತ್ತೆ.
Okay, so next important point ನೋಡೋದಾದರೆ ಹಾರ್ಮೋನಲ್ ಚೇಂಜಸ್. ಇದು ಒಂದು ಪ್ರಮುಖ ಕಾರಣ ಅಂತಲೇ ಹೇಳ್ಬೋದು ತೂಕ ಹೆಚ್ಚಳ ಆಗೋದಕ್ಕೆ. ಸೊ ಇಲ್ಲಿ ಎಕ್ಸಾಂಪಲ್ಸ್, ಈ ಇನ್ಸುಲಿನ್ ರೆಸಿಸ್ಟೆನ್ಸ್ ಆದಾಗ, ಈ ಕಾರ್ಟಿಸೋಲ್ ಹಾರ್ಮೋನ್ ಜಾಸ್ತಿ ಆದಾಗ ಇದು ಕೂಡ ವೆಯ್ಟ್ ಗೇನ್ಗೆ ಕಾರಣ ಆಗುತ್ತೆ. ಸೊ ಯಾವಾಗ ಇನ್ಸುಲಿನ್ ರೆಸಿಸ್ಟೆನ್ಸ್ ಆಗುತ್ತೋ ಆಗ ಈ ಫ್ಯಾಟ್ ಅಕ್ಯುಮುಲೇಷನ್ ಜಾಸ್ತಿ ಆಗುತ್ತೆ. ಈವನ್ ಕಾರ್ಟಿಸೋಲ್ ಹಾರ್ಮೋನ್ ಜಾಸ್ತಿ ಆದಾಗ ಈ ಫ್ಯಾಟ್ ಅಕ್ಯುಮುಲೇಷನ್ ಮೇನ್ಲಿ ಆಬ್ಡೋಮಿನಲ್ ಏರಿಯಾದಲ್ಲಿ ಜಾಸ್ತಿ ಶೇಖರಣೆ ಆಗುತ್ತೆ. ಸೊ ಇದರಿಂದ ಆಬ್ಡೋಮಿನಲ್ ಒಬೆಸಿಟಿ ಜಾಸ್ತಿ ಆಗುತ್ತೆ. ಓಕೆ, ಸೊ ಇವನ್ ನಾವು ಮಹಿಳೆಯರಲ್ಲಿ ನೋಡೋದಾದರೆ ಈ ಪೀರಿಯಡ್ಸ್ ಟೈಮಲ್ಲಿ, ಓಕೆ, ಸೊ ಮೆನೋಪಾಸ್ ಟೈಮಲ್ಲಿ, ಪ್ರೆಗ್ನೆನ್ಸಿ ಟೈಮಲ್ಲಿ ತುಂಬ ಹಾರ್ಮೋನ್ಸ್ ಫ್ಲಕ್ಚುಯೇಷನ್ ಆಗುತ್ತೆ. ಸೊ ಇದು ಕೂಡ ಈ ತೂಕದ ಹೆಚ್ಚಳಕ್ಕೆ ಕಾರಣ ಆಗುತ್ತೆ ಅಂತಲೇ ನಾವು ಇಲ್ಲಿ ಹೇಳ್ಬೋದು. Okay, so next important point ನೋಡೋದಾದರೆ ಸ್ಲೀಪ್ ಪ್ಯಾಟ್ರನ್. ಓಕೆ, ಸೊ ನೀವು ಏನು ನಿದ್ದೆ ಮಾಡ್ತೀರೋ, ನೀವು ಸರಿಯಾಗಿ ನಿದ್ದೆ ಮಾಡ್ತಾ ಇರಲಿಲ್ಲ ಅಂದರೆ ಗುಡ್ ಕ್ವಾಲಿಟಿ ನಿದ್ದೆ ಇರಲಿಲ್ಲ ಅಂತ ಅಂದರೆ ಇದು ಕೂಡ ಈ ತೂಕದ ಹೆಚ್ಚಳಕ್ಕೆ ಕಾರಣ ಆಗುತ್ತೆ. ಹೇಗೆ ಅಂತ ನೋಡೋದಾದರೆ, ಯಾವಾಗ ನೀವು ಸರಿಯಾಗಿ ನಿದ್ದೆ ಮಾಡೋದಿಲ್ವೋ ಆಗ ಇಲ್ಲಿ ಮೇಯ್ನ್ ಆಗಿ ಈ ಗ್ರೆಲಿನ್ ಮತ್ತು ಲೆಪ್ಟಿನ್ ಹಾರ್ಮೋನ್ಸ್ ಫ್ಲಕ್ಚುಯೇಷನ್ ಆಗುತ್ತೆ. ಈ ಗ್ರೆಲಿನ್ ಹಾರ್ಮೋನ್ ಇದು ಹಂಗರ್ ಹಾರ್ಮೋನ್, ಇದು ಜಾಸ್ತಿ ಉತ್ಪತ್ತಿ ಆಗುತ್ತೆ. ಓಕೆ, ಈ ಲೆಪ್ಟಿನ್ ಹಾರ್ಮೋನ್ ಇದು ಫೀಲ್ ಫುಲ್ ಹಾರ್ಮೋನ್, ಅಂದರೆ ನಿಮಗೆ ಸಟೈಟಿ ನೀಡುವಂತಹ ಹಾರ್ಮೋನ್, ಇದು ಕೂಡ ಇಲ್ಲಿ ಫ್ಲಕ್ಚುಯೇಟ್ ಆಗುತ್ತೆ. ಸೊ ಇದರಿಂದ ಏನಾಗುತ್ತೆ, ನಿಮಗೆ ಹಸಿವು ಜಾಸ್ತಿ ಆಗುತ್ತೆ, ಅಪಟೈಟ್ ಜಾಸ್ತಿ ಆಗುತ್ತೆ. ಸೊ ನೀವು ಆಹಾರವನ್ನು ಜಾಸ್ತಿ ಸೇವನೆ ಮಾಡ್ತೀರಾ. ಸೊ ಇದು ಫೈನಲಿ ಈ ವೆಯ್ಟ್ ಗೇನ್ಗೆ ಕಾರಣ ಆಗುತ್ತೆ. ಸೊ ಎಗೇನ್ ಈ ಕಾರ್ಟಿಸಾಲ್ ಹಾರ್ಮೋನ್, ಸ್ಟ್ರೆಸ್ ಹಾರ್ಮೋನು ಕೂಡ ನೀವು ಜಾಸ್ತಿ ಚೆನ್ನಾಗಿ ನಿದ್ದೆ ಮಾಡಲಿಲ್ಲ ಅಂದರೆ ಇದು ಜಾಸ್ತಿ ಉತ್ಪತ್ತಿ ಆಗುತ್ತೆ. ಸೊ ಇದರಿಂದ ಏನಾಗುತ್ತೆ ಅಂತ ಅಂದರೆ, ನೀವು ಸರಿಯಾಗಿ ನಿದ್ದೆ ಮಾಡದೇ ಇದ್ದಾಗ, ಗುಡ್ ಕ್ವಾಲಿಟಿ ನಿದ್ದೆ ಇಲ್ಲದೇ ಇದ್ದಾಗ, ಸೊ ಇದು ತೂಕದ ಹೆಚ್ಚಳಕ್ಕೆ ಕಾರಣ ಆಗುತ್ತೆ. Okay, so next important point ನೋಡೋದಾದರೆ age and genetics. Okay, so ನಿಮಗೆ ವಯಸ್ಸಾದಂತೆ, ಓಕೆ, ಸೊ ನಮಗೆ ವಯಸ್ಸಾಗ್ತಾ ಬಂದಂತೆ ನಮ್ಮ ಮೆಟಬಾಲಿಸಮ್ ಕಡಿಮೆ ಆಗುತ್ತೆ, ಜಾಸ್ತಿ ಆಗೋದಿಲ್ಲ. ಸೊ ನಮಗೆ ವಯಸ್ಸಾಗ್ತಾ ಆಗ್ತಾ ನಾವು ನಮ್ಮ ಫುಡ್ ಹ್ಯಾಬಿಟ್ನೂ ಕೂಡ ಸರಿ ಮಾಡ್ಕೊಳ್ಬೇಕು, ಅಡ್ಜಸ್ಟ್ ಮಾಡ್ಕೊಳ್ಬೇಕು. ಸೊ ಮತ್ತು ನಮ್ಮ ಲೈಫ್ ಸ್ಟೈಲ್ನು ಕೂಡ ನಾವು ಸರಿ ಮಾಡ್ಕೊಳ್ಬೇಕು. ಸೊ ಇಲ್ಲ ಅಂತ ಅಂದರೆ ನಮ್ಮ ವೆಯ್ಟ್ ಕೂಡ ಫ್ಲಕ್ಚುಯೇಷನ್ ಆಗುತ್ತೆ. ಓಕೆ, ಸೊ ಈವನ್ ಜೆನೆಟಿಕ್ಸ್ಗೂ ಕೂಡ, ಸೊ ಕೆಲವೊಬ್ಬರಲ್ಲಿ ನೋಡಿದಾಗ ಸೊ ಸೇಮ್ ಫುಡ್ ಪ್ಯಾಟರ್ನ್ ಇರುತ್ತೆ, ಬಟ್ ಕೆಲವೊಬ್ಬರು ಬೇಗ, ಅತಿ ಬೇಗ ತೂಕ ಜಾಸ್ತಿ ಆಗ್ತಾ ಇರ್ತಾರೆ. ಸೊ ಇದಕ್ಕೆ ಜೆನೆಟಿಕ್ಸ್ ಕಾರಣ ಅಂತಲೇ ನಾವು ಇಲ್ಲಿ ಹೇಳ್ಬೋದಾಗುತ್ತೆ. Okay, so next important point ಏನು ಅಂತ ನೋಡೋದಾದರೆ ಈ ಮೆಡಿಕೇಷನ್ಸ್. ಓಕೆ, ಸೊ ಕೆಲವೊಬ್ಬರು ಆ್ಯಂಟಿ ಡಿಪ್ರೆಸೆಂಟ್ಸ್ ತೊಗೊಳ್ತಿರ್ತಾರೆ ಅಥವಾ ಸ್ಟೀರಾಯ್ಡ್ಸ್ ತೊಗೊಳ್ತಿರ್ತಾರೆ, ಇದು ಕೂಡ ಈ ವೆಯ್ಟ್ ಗೇನ್ಗೆ ಕಾರಣ ಆಗುತ್ತೆ. ಸೊ ಹೀಗೆ ಈ ಪ್ರಮುಖ ಕಾರಣಗಳು ಈ ತೂಕದ ಹೆಚ್ಚಳಕ್ಕೆ ಕಾರಣ ಆಗುತ್ತೆ. ಓಕೆ, ಸೊ ಈ ಎಲ್ಲ ಕಾರಣಗಳು ಈ ತೂಕದ ಹೆಚ್ಚಳಕ್ಕೆ ಕಾರಣ ಆಗುತ್ತೆ. ಸೊ ನೀವು ಏನು ಅಂತ ಅಂದರೆ ನಿಮ್ಮ ಬಾಡಿನ ಫಸ್ಟು, ಇಲ್ಲಿ ಫಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್ ನೀವು ಏನು ನೆನ್ಪಿಟ್ಕೊಳ್ಬೇಕಂದ್ರೆ ನಿಮ್ಮ ಬಾಡಿ ಕಂಡೀಷನ್ಸ್ನ ನೀವು ಅರ್ಥ ಮಾಡ್ಕೊಳ್ಬೇಕು. ಓಕೆ, ಸೊ ನಿಮ್ಮ ಬಾಡಿ ಯಾವ್ದು ಸೂಟ್ ಆಗುತ್ತೋ ಅದನ್ನು ನೀವು ಸರಿಯಾಗಿ ಫಾಲೋ ಮಾಡಬೇಕಾಗತ್ತೆ. ಓಕೆ, ನಿಮ್ಮ ಯುನೀಕ್ ಕಂಡೀಷನ್ನ ನೀವು ಅರ್ಥ ಮಾಡ್ಕೊಳ್ಬೇಕು. ಸ್ಮಾಲ್ ಸ್ಮಾಲ್ ಚೇಂಜಸ್ ಓಕೆ ಕೂಡ ಪರವಾಗಿಲ್ಲ, ನೀವು ಫುಡ್ ಹ್ಯಾಬಿಟಲ್ಲಿ ಸ್ಮಾಲ್ ಚೇಂಜಸ್ ಮಾಡಿ, ನಿಮ್ಮ ಲೈಫ್ ಸ್ಟೈಲಲ್ಲಿ ಸ್ಮಾಲ್ ಚೇಂಜಸ್ ಮಾಡ್ಕೊಳ್ತಾ ಬನ್ನಿ, ಬಟ್ ಇದು ಸಸ್ಟೈನಬಲ್ ಆಗಿರಬೇಕು. ಸೊ ನೀವು ಯಾವಾಗ ಸರಿಯಾಗಿ ಫಾಲೋ ಮಾಡ್ಕೊಳ್ತಾ ಬರ್ತೀರೋ, ಕನ್ಸಿಸ್ಟೆನ್ಸಿ ಇರುತ್ತೋ, ಸೊ ಆಗ ನೀವು ಗುಡ್ ರಿಸಲ್ಟ್ಸ್ನ ನೀವು ನೋಡ್ಬೋದು. ಸೊ ನಿಮಗೆ ಇಮಿಡಿಯೇಟ್ ರಿಸಲ್ಟ್ಸ್ ಬೇಕು, ಎಷ್ಟೋ ದಿನದಿಂದ ತೂಕ ಜಾಸ್ತಿ ಆಗ್ತಾ ಬಂದಿರುತ್ತೆ. ಸೊ ನಿಮಗೆ ಇಮಿಡಿಯೇಟ್ ರಿಸಲ್ಟ್ಸ್ ಬೇಕು, ಒಂದು ತಿಂಗಳಲ್ಲೇ ರಿಸಲ್ಟ್ ಬೇಕು, 2 ತಿಂಗಳಲ್ಲೇ ರಿಸಲ್ಟ್ ಬೇಕು ಅಂದಾಗ ಕಷ್ಟ ಆಗುತ್ತೆ. ಸೊ ಕನ್ಸಿಸ್ಟೆನ್ಸಿ ಇರಬೇಕು, ನಿಮಗೆ ಪೇಷನ್ಸ್ ಇರಬೇಕು, ಆಗ ನೀವು ಉತ್ತಮ ರಿಸಲ್ಟ್ಸನ್ನು ತೆಗೆದುಕೊಳ್ಬೇಕು. ಸೊ ಇಲ್ಲಿ ಮೇನ್ ಇಂಪಾರ್ಟೆಂಟ್ ಪಾಯಿಂಟ್ ಏನು ಅಂತ ಅಂದರೆ, ಫಸ್ಟ್ ನೀವು ನಿಮ್ಮ ಬಾಡಿ ಕಂಡೀಷನ್ನ ಅರ್ಥ ಮಾಡ್ಕೊಳ್ಬೇಕು. ಓಕೆ, ಸೊ ಆಗ ನೀವು ನಿಮ್ಮ ಹೆಲ್ತ್ ಗೋಲ್ನ ಈಸಿಯಾಗಿ ರೀಚ್ ಆಗ್ಬೋದು. ಓಕೆ, ಸೊ ನಾನು ಇವತ್ತು ನೀಡಿರುವಂತಹ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ನಾನು ನೀಡಿರುವಂತಹ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ Subscribe ಮಾಡಿ ಮತ್ತು ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ನಿಮಗೇನಾದರೂ ಡೌಟ್ಸ್ ಇದ್ದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ. Okay, so thank you for watching.